ಪಶ್ಚಿಮ ಬಂಗಾಳದ ರಾಜಧಾನಿ ಕಲ್ಕತ್ತಾದಲ್ಲಿ ದೇಶವೇ ಬೆಚ್ಚಿ ಬೀಳಿಸುವ ಘಟನೆ ನಡೆದಿದ್ದು, ಮೂವತ್ತೊಂದು ವರ್ಷದ ಮಹಿಳಾ ಟ್ರೈನಿ ವೈದ್ಯೆ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಖಂಡಿಸಿ ಇಂದು ದೆಹಲಿ ಏಮ್ಸ್ ವೈದ್ಯರು ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಮತ್ತೊಂದೆಡೆ Federation of Resident Doctors Association ರಾಷ್ಟ್ರವ್ಯಾಪಿ ಪ್ರತಿಭಟನೆಗೆ ಕರೆ ಕೊಟ್ಟಿದೆ.
ತಿಂಗಳ ಒಂಬತ್ತನೇ ತಾರೀಕು ನಡೆದಂತಹ ಎರಡನೇ ವರ್ಷದ ಸ್ನಾತಕೋತ್ತರ ವಿದ್ಯಾರ್ಥಿನಿಯ ಮೇಲೆ ಒಂದು ಇಡೀ ಮನುಕುಲ ತಲೆ ತಗ್ಗಿಸುವಂತಹ, ವೈದ್ಯಕೀಯ ಧರ್ಮ, ವೈದ್ಯಕೀಯ ವೃತ್ತಿ ತಲೆ ತಗ್ಗಿಸುವಂತಹ, ಇಡೀ ಮಾನವತಾವಾದಕ್ಕೆ ವಿರುದ್ಧವಾದ ಒಂದು ಮೃಗೀಯ ಏನು ಘಟನೆ ನಡೀತೋ, ಹೇಯ ಮೃಗೀಯ ಘಟನೆ, ಪ್ರಪಂಚದಲ್ಲಿ ಭಾರತೀಯರು ಮತ್ತು ನಮ್ಮ ವೈದ್ಯಕೀಯ ವೃತ್ತಿ ತಲೆ ತಗ್ಗಿಸುವಂತಹ ಒಂದು ಪ್ರಸಂಗ ಮತ್ತು ಅಲ್ಲಿ ಆದಂತಹ ದುರ್ಘಟನೆ, ಇದನ್ನು ಖಂಡಿಸೋದಕ್ಕೆ ನಂತರ ಆದಂತಹ ಘಟನೆಗಳ ಸರಮಾಲೆ, ಸಾವಿರಾರು ಮಂದಿ ಹೋಗಿ ಏನು ನಾವು ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಕಡೆ ವರದಿಗಳಲ್ಲಿ ಸಾಕ್ಷಿಗಳನ್ನು ನಾಶಪಡಿಸುವಂತಹ ಯತ್ನ ನಡೀತು. ಇದನ್ನು ಖಂಡಿಸುತ್ತಾ ಇಡೀ ರಾಜ್ಯಾದ್ಯಂತ, ಭಾರತದಾದ್ಯಂತ ಭಾರತಿ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಸರ್ಕಾರಿ ವೈದ್ಯಕೀಯ ಸಂಘಗಳು ಎಲ್ಲರೂ ಕೂಡ ಮತ್ತು ವೈದ್ಯಕೀಯ ಎಲ್ಲ ಸ್ಪೆಷಾಲಿಟಿ ಸಂಘಗಳು ಎಲ್ಲರೂ ಕೂಡ ಒಕ್ಕಲೂರಿನಿಂದ ಒಗ್ಗಟ್ಟಿನಿಂದ ಕರೆ ಕೊಟ್ಟಿರುವ ಇಂದು ಒ ಪಿ ಡಿ ರಹಿತ ದಿನಾಚರಣೆ. ಇದರ ಅಂಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಕೀಯ ಸಂಘ ತುಮಕೂರು ಜಿಲ್ಲಾ ಶಾಖೆ ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಕೀಯ ಸಂಘ ರಾಜ್ಯ ಶಾಖೆಯ ಒಂದು ಅಣತಿ ಮೇರೆಗೆ ನಾವು ಕೂಡ ಈ ಒಂದು ಒ ಪಿ ಡಿ ರಹಿತ ದಿನ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ತುಮಕೂರಲ್ಲಿ ಆಚರಿಸ್ತಾ ಇದ್ದೀವಿ.
ಸಂತ್ರಸ್ತೆಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿ ಹಿರಿಯ ಹಾಗೂ ಕಿರಿಯ ವೈದ್ಯರು ಸತತ ಮುಷ್ಕರ ಮುಂದುವರಿಸುವುದರಿಂದ ತುಮಕೂರಿನ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರು ಈ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕ ರೋಗಿಗಳಿಗೆ ಸೇವೆಗಳು ಶನಿವಾರದಂದು ಅಸ್ತವ್ಯಸ್ತಗೊಂಡವು. ವರದಿ ಕ್ಯಾಮರಾಮ್ಯಾನ್ ನಾಗರಾಜ್ ದೇವರೆಡ್ಡಿ ಅವರ ಜೊತೆ ಶ್ರೀಕಾಂತ್, ತುಮಕೂರು.